Hi friends, welcome to TM Learning Centre. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ದತ್ತಾಂಶಗಳ ನಿರ್ವಹಣೆ ಸಂಬಂಧಪಟ್ಟಂತೆ ಬರ್ತಕ್ಕಂತಹ ಮುಖ್ಯ ಕಾನ್ಸೆಪ್ಟ್ಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಅನೇಕ ಕಾಂಪಿಟೇಟಿವ್ ಎಕ್ಸಾಮ್ಗೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಅದರಲ್ಲಿ ಆವರೇಜ್ ಮತ್ತು ಮೀನ್ ಮತ್ತು ಮೀಡಿಯಾನ್ ಅಂತ ಬರುತ್ತೆ. ಅಂದರೆ ಮೀನ್, ಮೀಡಿಯಾನ್ ಮತ್ತು ಮೋಡ್, ಆವರೇಜ್ ಅಥವಾ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಅಂತಕ್ಕಂಥ ಒಂದು ದತ್ತಾಂಶಗಳ ನಿರ್ವಹಣೆಯಲ್ಲಿ ಪ್ರಮುಖ ಕಾನ್ಸೆಪ್ಟ್ಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮೊದಲಿಗೆ ಸರಾಸರಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ಆವರೇಜ್ ಅಂತ ಕರಿತೀವಿ. ಪರೀಕ್ಷೆಯಲ್ಲಿ 2ರಿಂದ 4 ಮಾರ್ಕ್ಸು ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಬಂದಿತ್ತು. ಈ ಒಂದು ಆವರೇಜ್ ಲೆಕ್ಕಗಳನ್ನು ಹೇಗೆ ಬಿಡಿಸೋದು ಮತ್ತು 2017ರ ಎಕ್ಸಾಮಿನೇಷನ್ 1ರಲ್ಲಿ ಕೇಳಿರ್ತಕ್ಕಂಥ ಸರಾಸರಿ ಮೇಲೆ ಒಂದು ಪ್ರಶ್ನೆ ಇದೆ, ಅದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ತುಂಬ ಜನ ಸಬ್ಸ್ಕ್ರೈಬ್ ಆಗಿಲ್ಲ, ಬಟ್ ವಿಡಿಯೋನ ನೋಡ್ತಾ ಇದ್ದೀರಿ, ಲೈಕ್ ಮಾಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದರಿಂದ ನಿಮಗೆ ಯಾವುದೇ ಥರ ಚಾರ್ಜಸ್ ಕಟ್ಟಾಗಲ್ಲ, ಇದು ಫ್ರೀ ಇರುತ್ತೆ. ಸೊ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಸೊ ಆವರೇಜ್ ಅಂದರೆ ಸರಾಸರಿ ಅಂತ ನಾವು ಕರಿತೀವಿ. ಸರಾಸರಿ ಅಂತ ಹೇಳಿದ್ರೆ ನೋಡಿ, ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಹೇಗೆ ಮಾಡೋದು ಅಂತ ನೋಡೋಣ. ಈ ಕೆಳಗೆ ನೀಡಿರುವ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿನ ಅಂಕಿ ಅಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. Find the average of the following data given below ಅಂತ ಕೊಟ್ಟಿದ್ದಾರೆ. ಸೊ ವರ್ಗಾಂತರ ಕೊಟ್ಟಿದ್ದಾರೆ, 0ರಿಂದ 10, 10ರಿಂದ 20, 20ರಿಂದ 30, 30ರಿಂದ 40, 40ರಿಂದ 50. ಆವೃತ್ತಿ 5, 8, 15, 16, 6. ಸೊ ಈ ಥರ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ನಮಗೆ ಗೊತ್ತಿರಬೇಕು ಸರಾಸರಿ ಸೂತ್ರ sigma F X by sigma F ಅಂತ, ಅಥವಾ sigma F X divide by N ಅಂತ ಕರಿತೀವಿ. ಎನ್ ಅಂದರೆ ಒಟ್ಟು ಆವೃತ್ತಿಗಳ ಮೊತ್ತ, ಸಿಗ್ಮಾ ಎಫ್ ಅಂತ ಕರಿತೀವಿ. ಇದಾದರೂ ಹಾಕೋಬಹುದು. ಕೆಲವರು ಹೊಸ ಬುಕ್ಕಲ್ಲಿ ಈ ಥರ ಫಾರ್ಮುಲಾ ಇದೆ, ಇನ್ನೊಂದು ಬುಕ್ಕಲ್ಲಿ ಈ ಥರ ಫಾರ್ಮುಲಾ ಇದೆ. ಸೊ ಇರಲಿ, ಇಲ್ಲಿ ಎಫ್ ಅಂದ್ರೆ ಏನು, ಎಕ್ಸ್ ಅಂದ್ರೆ ಏನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಕೊಟ್ಟಿರ್ತಕ್ಕಂಥ ಈ ಟೇಬಲನ್ನು ಈ ಥರ ಬರ್ಕೋಬೇಕು. ವರ್ಗಾಂತರ 0ರಿಂದ 10, 5 ಆವೃತ್ತಿ, ಎಫ್ ಅವರೇ ಕೊಟ್ಟಿದ್ದಾರೆ, ಎಫ್ ಅಂದರೆ ಆವೃತ್ತಿ. ಸೊ ನೆಕ್ಸ್ಟು 10ರಿಂದ 20 8, 20ರಿಂದ 30 15, 30ರಿಂದ 40 16, 40ರಿಂದ 50 8. ಸೊ ಈ ರೀತಿ ಬರ್ಕೋಬೇಕು. ಇದೆರಡು ಅವ್ರು ಕೊಟ್ಟಿರೋದು. ಮಧ್ಯಬಿಂದು, ಯಾವುದರ ಮಧ್ಯಬಿಂದು ಇದು ಅಂತ ಹೇಳಿದ್ರೆ ವರ್ಗಾಂತರಗಳ ಮಧ್ಯಬಿಂದುವನ್ನು ನಾವು ಬರ್ಕೋಬೇಕು. ಸೊ ವರ್ಗಾಂತರ 0ರಿಂದ 10, ಅದಕ್ಕೆ ಮಧ್ಯಬಿಂದು ಎಷ್ಟಾಗಿರುತ್ತೆ? 5. 10ರಿಂದ 20 15, 20ರಿಂದ 30 25, 30ರಿಂದ 40 35, 40ರಿಂದ 50 45. ಸೊ ಈ ಥರ ಮಧ್ಯಬಿಂದುಗಳನ್ನು ಬರ್ಕೋಬೇಕು. ಸೊ ಮಧ್ಯಬಿಂದುಗಳನ್ನು ಕಂಡುಹಿಡಿಯಲಿಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನೋಡಿ, ಇದು ಪ್ಲಸ್ ಇದು ಕೂಡಿ ಡಿವೈಡ್ ಬೈ 2 ಮಾಡೋಣ. 10 ಪ್ಲಸ್ 0 10 ಬೈ 2 ಅಂದರೆ 5, 20 ಪ್ಲಸ್ 10 30, 30ರಲ್ಲಿ ಅರ್ಧ ಎಷ್ಟು? 15, 30 ಪ್ಲಸ್ 20 50ರಲ್ಲಿ ಅರ್ಧ 25. ಆ ರೀತಿ ಕೂಡ ಮಾಡ್ಬೋದು. ಇಲ್ಲ ಮಧ್ಯ ಪದಗಳು ನಿಮಗೆ ಒಂದು ಗೊತ್ತಾದರೆ ಆರಾಮಾಗಿ ಎಲ್ಲವೂ ಗೊತ್ತಾಗ್ತವೆ. ನೆಕ್ಸ್ಟ್ ಅದೇ ರೀತಿ ಈಗ ಈ ಮಧ್ಯ ಎಫ್ ಮತ್ತು ಎಕ್ಸ್ ಆವೃತ್ತಿ ಮತ್ತು ಮಧ್ಯಬಿಂದು ಇವೆರಡನ್ನು ನಾವು ಗುಣಾಕಾರ ಮಾಡಬೇಕು. ಇವೆರಡನ್ನು ಗುಣಾಕಾರ ಮಾಡಿದರೆ 5 ಐದಲೇ 25, 15 8 15 120, 15 ಇಂಟು 25 375, 16 ಇಂಟು 35 560, 8 ಇಂಟು 45 270. ಈ ರೀತಿ ಇವೆರಡನ್ನ ಗುಣಾಕಾರ ಮಾಡಿ ಎಫ್ ಎಕ್ಸ್ ಅನ್ನು ತಗೋಬೇಕು. ಸೊ ಸಿಗ್ಮಾ ಎಫ್ ಅಂದರೆ ಇದನ್ನೆಲ್ಲ ಕೂಡಿದ್ರೆ 50 ಉತ್ತರ ಬಂತು. ಅದನ್ನು ಎನ್ ಅಂತ ಕರಿತೀವಿ ಅಥವಾ ಸಿಗ್ಮಾ ಎಫ್ ಅಂತ ಕರಿತೀವಿ, ಒಟ್ಟು ಆವೃತ್ತಿಗಳ ಮೊತ್ತ. ಅದೇ ಥರ ಈ ಫಾರ್ಮುಲಾ ನೀವು ನೋಡ್ಬೋದು, sigma F X by N ಅಂತ. ಹಾಗಾಗಿ ಎನ್ ಸಿಕ್ತು ನಮಗೆ. ಈಗ ಎಫ್ ಎಕ್ಸ್ ಇವನ್ನೆಲ್ಲ ಒಟ್ಟಿಗೆ ಕೂಡೋದ್ರಿಂದ ನಮಗೆ ಉತ್ತರ ಬರುತ್ತೆ ಸಿಗ್ಮಾ ಎಫ್ ಎಕ್ಸ್ ಅಂತ 1350 ಬಂದಿದೆ. ಸೊ ಈಗ ಡೈರೆಕ್ಟಾಗಿ ಸೂತ್ರವನ್ನು ಬರೆಯೋಣ. ಸರಾಸರಿ is equal to sigma F X by N ಅಂತ ಹೇಳಿ. ಸಿಗ್ಮಾ ಎಫ್ ಎಕ್ಸ್ ಎಷ್ಟು ಬಂತು? 1350 ಡಿವೈಡ್ ಬೈ 50, 0 0 ಕ್ಯಾನ್ಸಲ್ ಮಾಡಿ 5ರಿಂದ ಕ್ಯಾನ್ಸಲ್ ಮಾಡಿದರೆ 27 ಉತ್ತರ ಬರುತ್ತೆ. ಸರಾಸರಿ ಎಷ್ಟು ಬಂತು ಅಂದರೆ 27. ಸೊ ಇಷ್ಟು ಸಿಂಪಲ್ ಆಗಿರುತ್ತೆ ಲೆಕ್ಕ. ಇದಕ್ಕೆ ನಿಮಗೆ 2 ಅಂಕಗಳು ಸಿಗುತ್ತೆ. ಇದನ್ನು ವರ್ಗೀಯ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯುವುದು ಅಂತೇಳಿ ಕರಿತೀವಿ. ಸೊ ಅದೇ ಥರ ಇನ್ನೊಂದು ಲೆಕ್ಕವನ್ನು ನೋಡೋಣ. ಸೊ ಈ ಲೆಕ್ಕ ಸರಾಸರಿಯನ್ನು ಕಂಡುಹಿಡಿಯಬೇಕು. ದತ್ತಾಂಶಗಳು ಈ ರೀತಿ ಇದೆ. ವರ್ಗಾಂತರ 10, 14, 15ರಿಂದ 19, 20ರಿಂದ 24, 25ರಿಂದ 29. ಆವೃತ್ತಿ 1, 8, 5, 6 ಕೊಟ್ಟಿದ್ದಾರೆ. ಇದನ್ನು ನಾವು ಮೊದಲಿಗೆ ಏನು ಮಾಡಬೇಕಂತ ಹೇಳಿದ್ರೆ, ವರ್ಗಾಂತರ ಮತ್ತು ಆವೃತ್ತಿ ಆಗಲೇ ಬರ್ಕೊಂಡ್ವಲ್ಲ, ಆ ಥರ ಒಂದು ಟೇಬಲನ್ನು ಬರ್ಕೋಬೇಕು. ವರ್ಗಾಂತರ 10ರಿಂದ 14 1, 15ರಿಂದ 19 8, 20ರಿಂದ 24 5, 25ರಿಂದ 29 6 ಈ ರೀತಿ ಬರ್ಕೊಂಡಾದ ನಂತರ ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ವರ್ಗಾಂತರಗಳ ಮಧ್ಯಬಿಂದು ನೋಡಿ, 10 14ರ ಮಧ್ಯಬಿಂದು 12, 15 19ಕ್ಕೆ 17, 20 24ಕ್ಕೆ 22, 25 29ಕ್ಕೆ 27. ಸೊ ಈ ಒಂದು ಮಧ್ಯಬಿಂದುಗಳನ್ನು ಕಂಡುಹಿಡಿದ ನಂತರ ಇದನ್ನು ಎಫ್ ಅನ್ನು ನಾವು ಕೂಡ್ಕೊಳ್ಳೋಣ, ಎನ್ ವ್ಯಾಲ್ಯೂ ಬರುತ್ತೆ. ಎಲ್ಲವನ್ನು ಕೂಡಿದ್ರೆ ನಮಗೆ ಉತ್ತರ 20 ಬರುತ್ತೆ. ಅಂದರೆ ಈಗ ಮತ್ತೆ ಇವೆರಡನ್ನ ಗುಣಾಕಾರ ಮಾಡಬೇಕು. ಯಾವ್ಯಾವನ್ನ ಅಂತ ಹೇಳಿದ್ರೆ ಎಫ್ ಮತ್ತು ಎಕ್ಸ್ ಅನ್ನ. ಸೊ 12 ಒಂದ್ಲೆ 12, 17 ಎಂಟ್ಲೆ 136, 22 ಐದ್ಲೆ 110, 27 ಆರ್ಲೆ 162. ಈ ರೀತಿ ಗುಣಾಕಾರ ಮಾಡಿದಾಗ ಎಫ್ ಎಕ್ಸ್ ಬರುತ್ತೆ. ಸೊ ಎಫ್ ಎಕ್ಸ್ ಅನ್ನು ನಾವು ಕೂಡ್ಕೊಳ್ಳೋಣ. ನಿಮಗೆ ಆವರೇಜ್ ಕಂಡುಹಿಡಿಯೋದು, ಮಧ್ಯ ಬಿಂದುವನ್ನು ಕಂಡುಹಿಡಿಯೋದು ಇನ್ನೊಂದ್ಸರಿ ಹೇಳ್ಕೊಡ್ತೇನೆ ನಾನು. 10ರಿಂದ 14 ಅಂದಾಗ ಈ ರೀತಿ ಬರಿಬೇಕು. 10, 11, 12, 13, 14. ನೋಡಿ, ಈ ಕಡೆ 2 ಈ ಕಡೆ 2 ಹೋದರೆ ಮಧ್ಯೆ ಬರೋದು 12. ಅಥವಾ 10 14 ಡಿವೈಡ್ ಬೈ 2, 24 ಬೈ 2 ಆಗುತ್ತೆ. 24 2 ಡಿವೈಡೆಡ್ ಬೈ 2 ಮಾಡಿದ್ರೆ ಉತ್ತರ 12 ಬರುತ್ತೆ. ನೋಡಿ, ಹೇಗೆ ಮಾಡಿದ್ರು ನಿಮಗೆ ಮಧ್ಯ ಬಿಂದು ಅಂತಕ್ಕಂಥದ್ದು 12 ಬರುತ್ತೆ. ಹಾಗೆ ಕಂಡುಹಿಡಿಬೋದು. ನೆಕ್ಸ್ಟು ಇವೆರಡನ್ನ ಎಲ್ಲವನ್ನ ಕೂಡ್ತೀನಿ. ಸೊ ಸಿಗ್ಮಾ ಎಫ್ ಎಕ್ಸ್ ಅಂತ ಹೇಳಿದ್ರೆ ಎಫ್ ಎಕ್ಸ್ ಅಲ್ಲಿ ಇರ್ತಕ್ಕಂಥ ವ್ಯಾಲ್ಯೂಸ್ ಎಲ್ಲವನ್ನು ಕೂಡಿದ್ರೆ ನಮಗೆ 420 ಉತ್ತರ ಬಂದಿದೆ. ಸೊ ನೆಕ್ಸ್ಟ್ ಸರಾಸರಿ is equal to sigma F X by N formula. So 420 by N value 20, 0 0 cancel, 2 1 2 2 2 1 ಅಂದರೆ 21 ಬಂತು. ಸರಾಸರಿ 21 ಉತ್ತರ ಬಂದಿದೆ. ಸೊ ಈ ರೀತಿಯಾಗಿ ನಾವು ಲೆಕ್ಕವನ್ನು ಈಸಿಯಾಗಿ ಮಾಡ್ಬೋದು. ಸೊ ನಿಮಗೆ ಈ ಲೆಕ್ಕ ಇಷ್ಟ ಆದರೆ ಮತ್ತು ಇದು ನಿಮಗೆ ಎಕ್ಸಾಮಿನೇಷನ್ಗೆ ಖಂಡಿತ ಬರುತ್ತೆ. ಈಗ ಇದನ್ನು ನೀವು ಒಂದು ಟ್ರೈ ಮಾಡಿರಿ.
ಈ ಒಂದು ಪ್ರಾಬ್ಲಮನ್ನು ನೀವು ಮಾಡಿರಿ. ವರ್ಗಾಂತರ 0 ಟು 5, 5ರಿಂದ 10, 10ರಿಂದ 15, 15ರಿಂದ 20, 4, 2, 1, 3 ಆವೃತ್ತಿ ಅಥವಾ ಫ್ರೀಕ್ವೆನ್ಸಿ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಸರಾಸರಿಯನ್ನು ಕಂಡುಹಿಡಿದು ಪ್ರಶ್ನೆ ಸಂಖ್ಯೆ 3ಕ್ಕೆ ಕಮೆಂಟ್ ಬಾಕ್ಸ್ನಲ್ಲಿ ಸರಾಸರಿಯನ್ನು ನೀವು ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಪರೀಕ್ಷೆ ತಯಾರು ಮಾಡ್ತಿದ್ದೀರಿ, ನೀವು ವರ್ಕ್ ಮಾಡೋದು ಬಹಳ ಮುಖ್ಯ. ಎಕ್ಸಾಮಿನೇಷನಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ 2 ಮಾರ್ಕ್ಸಿಗೆ ಖಂಡಿತ ಈ ಪ್ರಶ್ನೆ ಬಂದೇ ಬರುತ್ತೆ. ಸೊ ನೆಕ್ಸ್ಟ್ ಅದೇ ರೀತಿ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ನೋಡೋಣ ಈಗ. So government primary school teacher recruitment 2017ರಲ್ಲಿ examination 1 question number 87. So ನೀವು ಆ ಪ್ರಶ್ನೆ ಪತ್ರಿಕೆ ತೆಗೆದ್ರೆ 89ನೇ ಪ್ರಶ್ನೆ ಇದು. ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ ಮತ್ತು ಮಧ್ಯಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಇದು 4 ಅಂಕಗಳಿಗೆ ಒಂದು ಪ್ರಶ್ನೆ ಇತ್ತು. ಸರಾಸರಿ ಕೂಡ ಕಂಡುಹಿಡಿಯಬೇಕು, ಜೊತೆಗೆ ಮಧ್ಯಾಂಕವನ್ನು ಕೂಡ ಕಂಡುಹಿಡಿಯಬೇಕು. ಸೊ ಈ ಒಂದು ಪ್ರಶ್ನೆಯನ್ನು ನೋಡೋಣ. ವರ್ಗಾಂತರ 0ರಿಂದ 10 7 ಕೊಟ್ಟಿದ್ದಾರೆ, 10ರಿಂದ 20 50. ಸೊ ಈ ರೀತಿಯಾಗಿ ದತ್ತಾಂಶ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ನಾವು ಮೊದಲಿಗೆ ಸರಾಸರಿಯನ್ನು ಹೇಗೆ ಕಂಡುಹಿಡಿಯಬೇಕು ನಿಮಗೆ ಗೊತ್ತು. ಸರಾಸರಿ ಸೂತ್ರ sigma F X by sigma F ಅಥವಾ sigma F X by N ಅಂತ ಕರಿತೀವಿ. ಸೊ ಇದನ್ನು ಟೇಬಲನ್ನು ಬರ್ಕೊಂಡಿದ್ದೀನಿ ಇಲ್ಲಿ. ಸೊ ವರ್ಗಾಂತರ ಒಂದು ಕಡೆ, ಆವೃತ್ತಿ ಒಂದು ಕಡೆ ಬರ್ಕೊಂಡಿದ್ದೀನಿ. ವರ್ಗಾಂತರ 0ರಿಂದ 10 7, 10ರಿಂದ 20 10, 20ರಿಂದ 30 15, 30ರಿಂದ 48, 40ರಿಂದ 50 10. ಇವನ್ನೆಲ್ಲ ಕೂಡಿದರೆ ಎನ್ ಬರುತ್ತೆ, ಅದು 50 ವ್ಯಾಲ್ಯೂ ಬಂದಿದೆ. ಸೊ ಇದು ವರ್ಗಾಂತರಗಳಿಗೆ ಮಧ್ಯಬಿಂದು ನಾನು ಈಗಾಗಲೇ ಹೇಳಿದ್ದೀನಿ, ಇದನ್ನು ತೋರಿಸಿದ್ದೀನಿ. ಇವೇ ವ್ಯಾಲ್ಯೂಸು 5, 15, 25, 35, 45 ಬಂದಿದ್ದಾವೆ. ಸೊ ಇವನ್ನ ಎರಡನ್ನು ಗುಣಾಕಾರ ಮಾಡ್ತೀನಿ. 35 ಬಂದಿದೆ, 15 ಹತ್ತಲೆ 150, 15 25 ಗುಣಾಕಾರ ಮಾಡಿದರೆ 375, 8 35ಕ್ಕೆ 280, 10 45ಕ್ಕೆ 450. ಸೊ ಈ ರೀತಿಯಾಗಿ ಏನಾಗುತ್ತೆ, ಟೋಟಲ್ ಎಫ್ ಎಕ್ಸನ್ನು ನಾವು ಕಂಡುಹಿಡ್ಕೋಬೇಕು. ಇವೆಲ್ಲವನ್ನು ಕೂಡಿದರೆ ಸಿಗ್ಮಾ ಎಫ್ ಎಕ್ಸ್ ಬರುತ್ತೆ, 1010 ಉತ್ತರ ಬಂದಿದೆ. ಇನ್ನು ನಮಗೆ ಸೂತ್ರಕ್ಕೆ ಇದನ್ನು ಅಪ್ಲೈ ಮಾಡ್ತೀನಿ. ಸರಾಸರಿ is equal to sigma F X by N, 110 1010 divide by 50, 20.2 ಉತ್ತರ ಬಂತು. ಸೊ ಇದನ್ನು ನಾವು ಸರಾಸರಿ ಅಂತೇಳಿ ಹೇಳ್ತೀವಿ. ಸೊ ಈಗ ಈ ಒಂದು ಪ್ರಶ್ನೆ 2 ಅಂಕಗಳಿಗಾಯಿತು. ಅಂದರೆ ಕೊಟ್ಟಿರ್ತಕ್ಕಂಥದ್ದು ಟೋಟಲ್ ಅದೇನಾಗಿರುತ್ತೆ, 4 ಮಾರ್ಕ್ಸ್ ಇತ್ತು, ಅದರಲ್ಲಿ 2 ಅಂಕಗಳಿಗೆ ಸರಾಸರಿ, ಇನ್ನೆರಡು ಅಂಕಗಳಿಗೆ ಮಧ್ಯ ಅಂಕ ಕೇಳಿದ್ದಾರೆ. ಸೊ ಮಧ್ಯ ಅಂಕವನ್ನು ಕೂಡ ನಾವು ನಂತರದ ತರಗತಿಯಲ್ಲಿ ಹೇಗೆ ಮಾಡೋದು ಅಂತಕ್ಕಂಥದ್ದನ್ನು ನೋಡೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳನ್ನು ಹೇಗೆ ಕಂಡುಹಿಡಿಬೇಕು ಬೇರೆ ಬೇರೆ ವಿಧಾನಗಳಿಂದ ಮತ್ತು ಕಳೆದ ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಎಕ್ಸಾಮಿನೇಷನ್ 1, 2, 3, 4 ನಡೆದಿತ್ತು, ಆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಂಥ ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಯಾರೆಲ್ಲ SSLC ವಿದ್ಯಾರ್ಥಿಗಳು ಇವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈಗ 9th pass ಆಗಿರ್ತಕ್ಕಂಥವ್ರು, ಈಗಾಗಲೇ SLC exam ಮುಗ್ದೋಗಿದೆ, ಅವ್ರಿಗೂ ಕೂಡ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. Thank you for watching.